ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಚರ್ಚೆ ಮಾಡ್ತಿರೋ ವಿಷಯ ಇದೆಯಲ್ಲ, ಇದು ನಮ್ಮ ದೇಶದ ಲಕ್ಷಾಂತರ ಯುವಕರ ಭವಿಷ್ಯವನ್ನೇ ಬದಲಿಸಬಲ್ಲ ಒಂದು ದೊಡ್ಡ ಜಾಗತಿಕ ರಾಜಕೀಯ ಚದುರಂಗದ ಆಟ. ಒಂದ್ ಕಡೆ ಅಮೆರಿಕನ್ ಡ್ರೀಮ್ ಅಂತ ಕನಸು ಹೊತ್ತು ಕೂತಿದ್ದ ನಮ್ಮ ಟೆಕ್ಕಿಗಳಿಗೆ ಡೊನಾಲ್ಡ್ ಟ್ರಂಪ್ ಅನ್ನೋ ದೊಡ್ಡ ಗೋಡೆ ಅಡ್ಡ ನಿಂತಿದೆ. ಇನ್ನೊಂದು ಕಡೆ ಅದೇ ಅವಕಾಶಕ್ಕಾಗಿ ಹೊಂಚು ಹಾಕಿ ಕೂತಿದ್ದ ಚೀನಾದ ಅಧ್ಯಕ್ಷ ಝಿ ಜಿನ್ಪಿಂಗ್ ತಮ್ಮದೇ ಆದ ಒಂದು ಮಾಸ್ಟರ್ ಪ್ಲಾನ್ ಜೊತೆ ಮುಂದೆ ಬಂದಿದ್ದಾರೆ. ಟ್ರಂಪ್ ಅವರ ಹೊಡೆತಕ್ಕೆ ಭಾರತೀಯ ಪ್ರತಿಭೆಗಳು ಕಂಗಾಲಾಗ್ತಾರಾ ಅಥವಾ ಇದೇ ಅವಕಾಶದಲ್ಲಿ ಭಾರತ ಒಂದು ಹೊಸ ಆಟವನ್ನ ಶುರು ಮಾಡುತ್ತಾ? ಚೀನಾದ ಈ ಹೊಸ ಕೆ ವೀಸಾ ದಾಳದ ಅಸಲಿ ಉದ್ದೇಶವಾದ್ರಿಗೇನು? ಇದಕ್ಕೆ ನಮ್ಮ ಭಾರತದ ಪ್ರತಿಕ್ರಿಯೆ ಏನ್ ಗೊತ್ತಾ? ಅವರು ನಮ್ಮ ಪ್ರತಿಭೆಗಳಿಗೆ ಹೆದರ್ತಾಗಿದ್ದಾರೆ. ಹೌದು, ಇದೆಲ್ಲದರ ಬಗ್ಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಅಸಲಿಗೆ ಆಗಿದ್ದೇನು ಅಂತ ಅರ್ಥ ಮಾಡ್ಕೊಳ್ಳೋಣ. ಅಮೆರಿಕದಲ್ಲಿ ಎಚ್ ಒನ್ ಬಿ ವೀಸಾ ಅನ್ನೋದು ಭಾರತೀಯರಿಗೆ ಒಂದು ರೀತಿ ಸ್ವರ್ಗದ ಬಾಗಿಲಿಗಿದ್ದ ಹಾಗೆ. ನಮ್ಮ ದೇಶದ ಸಾವಿರಾರು ಸಾಫ್ಟ್ವೇರ್ ಇಂಜಿನಿಯರ್ಗಳು, ಡಾಕ್ಟರ್ಗಳು, ಸಂಶೋಧಕರು ಈ ವೀಸಾ ಮೂಲಕವೇ ಅಮೆರಿಕಕ್ಕೆ ಹೋಗಿ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಗಿಟ್ಟಿಸ್ಕೊಳ್ಳೋದು. ನಿಮಗೆ ಒಂದು ಅಚ್ಚರಿಯ ವಿಷಯ ಹೇಳ್ತೀನಿ ಕೇಳಿ. ಅಮೆರಿಕ ಪ್ರತಿ ವರ್ಷ ನೀಡುವ ಒಟ್ಟು ಎಚ್ ಒನ್ ಬಿ ವೀಸಾಗಳಲ್ಲಿ ಸುಮಾರು ಎಪ್ಪತ್ನಾಲ್ಕು ಪರ್ಸೆಂಟ್ ವೀಸಾಗಳು ಭಾರತೀಯರ ಪಾಲಾಗುತ್ತೆ. ಅಂದ್ರೆ ನೂರು ವೀಸಾ ಕೊಟ್ರೆ ಅದರಲ್ಲಿ ಎಪ್ಪತ್ನಾಲ್ಕು ವೀಸಾಗಳು ನಮ್ಮವರಿಗೆ ಸಿಗುತ್ತೆ. ಅಮೆರಿಕದ ಟೆಕ್ ದೈತ್ಯ ಕಂಪನಿಗಳಾದ ಗೂಗಲ್, ಮೈಕ್ರೋಸಾಫ್ಟ್, ಆಪಲ್ ಎಲ್ಲವೂ ಭಾರತೀಯ ಪ್ರತಿಭೆಗಳ ಮೇಲೆಯೇ ನಿಂತಿವೆ ಅಂದ್ರೆ ತಪ್ಪಾಗಲ್ಲ. ಆದ್ರೆ ಡೊನಾಲ್ಡ್ ಟ್ರಂಪ್ ಅವರ ಅಮೆರಿಕ ಫಸ್ಟ್ ನೀತಿ ಈ ಎಲ್ಲ ಲೆಕ್ಕಾಚಾರವನ್ನೇ ತಲೆಕೆಳಗು ಮಾಡಿದೆ. ಅವರು ಹೆಚ್ ಒನ್ ಬಿ ವೀಸಾ ನಿಯಮವನ್ನ ಎಷ್ಟು ಕಠಿಣಗೊಳಿಸಿದ್ದಾರೆ ಅಂದ್ರೆ ಈಗ ಭಾರತೀಯರು ಅಮೆರಿಕದ ಕನಸು ಕಾಣೋಕ್ಕೂ ಭಯಪಡಬೇಕಾದ ಪರಿಸ್ಥಿತಿ ಬಂದಿದೆ. ಮೊದಲು ಹೆಚ್ ಒನ್ ಬಿ ವೀಸಾಗೆ ಅರ್ಜಿ ಸಲ್ಲಿಸಲು ಇದ್ದ ಆಡಳಿತಾತ್ಮಕ ಶುಲ್ಕ ಕೇವಲ ನಾನೂರ ಅರವತ್ತು ಡಾಲರ್, ಅಂದ್ರೆ ಸುಮಾರು ಮೂವತ್ತೆಂಟು ಸಾವಿರ ರೂಪಾಯಿ. ಆದರೆ ಟ್ರಂಪ್ ಆಡಳಿತ ತಂದಿರುವ ಹೊಸ ಬದಲಾವಣೆಗಳು ಮತ್ತು ಪ್ರಸ್ತಾಪಗಳ ಪ್ರಕಾರ ಈ ಶುಲ್ಕವನ್ನ ಲಕ್ಷಾಂತರ ರೂಪಾಯಿಗಳಿಗೆ ಏರಿಸುವ ಮಾತು ಕೇಳಿಬರ್ತಾಗಿದೆ. ಕೆಲವು ವರದಿಗಳ ಪ್ರಕಾರ ಈ ಶುಲ್ಕವನ್ನ ವಾರ್ಷಿಕವಾಗಿ ಒಂದು ಲಕ್ಷ ಡಾಲರ್ಗೆ ಏರಿಸುವ ಪ್ರಸ್ತಾಪವಾಗಿತ್ತು, ಅಂದ್ರೆ ಸುಮಾರು ಎಂಬತ್ಮೂರು ಲಕ್ಷ ರೂಪಾಯಿ. ಸ್ನೇಹಿತರೆ, ಒಂದು ವೇಳೆ ನಿಮ್ಮ ವೀಸಾ ಪ್ರೋಸೆಸ್ ಆಗಕ್ಕೆ ಎರಡು ವರ್ಷ ಹಿಡಿದ್ರೆ ನೀವು ಸುಮಾರು ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ಬರೀ ಶುಲ್ಕವನ್ನೇ ಕಟ್ಟಬೇಕಾಗುತ್ತೆ. ಇದು ಸಾಮಾನ್ಯ ಭಾರತೀಯ ಮಧ್ಯಮ ವರ್ಗದ ಹುಡುಗರಿಗೆ ಅಸಾಧ್ಯದ ಮಾತು. ಇದನ್ನೇ ನೋಡಿ ನ್ಯೂಯಾರ್ಕ್ ಟೈಮ್ಸ್ ಪತ್ರಿಕೆ ಒಂದು ಲೇಖನವನ್ನ ಬರೆದಿದೆ. ಟ್ರಂಪ್ ಅಮೆರಿಕನ್ ಕನಸನ್ನ ಕೊಲ್ತಾಗಿದ್ದಾರೆ. ಅಮೆರಿಕ ಇಷ್ಟು ದಿನ ತನ್ನ ಸಾಫ್ಟ್ ಪವರ್ ಅಂದ್ರೆ ತನ್ನ ಸಂಸ್ಕೃತಿ, ತನ್ನ ಅವಕಾಶಗಳು, ತನ್ನ ಜೀವನ ಶೈಲಿಯಿಂದ ಜಗತ್ತನ್ನ ಆಕರ್ಷಿಸ್ತಾ ಇತ್ತು. ಆದರೆ ಟ್ರಂಪ್ ಅವರ ಈ ಪ್ರತ್ಯೇಕವಾದ ನೀತಿಯಿಂದ ಅಮೆರಿಕದ ಆ ಆಕರ್ಷಣೆ ಈಗ ಕಡಿಮೆಯಾಗ್ತಾಗಿದೆ. ಒಬ್ಬರ ನಷ್ಟ ಇನ್ನೊಬ್ಬರಿಗೆ ಲಾಭ ಅಂತಾರಲ್ಲ, ಆ ಗಾದೆ ಮಾತು ಇಲ್ಲಿ ಅಕ್ಷರಶಃ ಸತ್ಯವಾಗಿದೆ. ಅಮೆರಿಕ ತನ್ನ ಬಾಗಿಲನ್ನ ಮುಚ್ಚಲು ಶುರು ಮಾಡ್ತಾಗಿದ್ದಂತೆ ಇನ್ನೊಂದು ಬದಿಯಲ್ಲಿ ಚೀನಾ ರೆಡ್ ಕಾರ್ಪೆಟ್ ಅನ್ನ ಹಾಕಿ ಜಗತ್ತಿನ ಪ್ರತಿಭೆಗಳನ್ನ ಕರೆಯಲು ನಿಂತಿದೆ. ಹೌದು ಸ್ನೇಹಿತರೆ, Trump H one B visa ಮೇಲಿನ ನಿರ್ಬಂಧದ ಸುದ್ದಿ ಹೊರಬರ್ತಾಗಿದ್ದಂತೆ ಚೀನಾ ಒಂದು ಮಹತ್ವದ ಘೋಷಣೆಯನ್ನ ಮಾಡಿದೆ. ಅದುವೇ ಕೆ ವೀಸಾ. ಇದು ಅಮೆರಿಕದ ಎಚ್ ಒನ್ ಬಿ ವೀಸಾದ ನೇರ ಪ್ರತಿಸ್ಪರ್ಧಿ. ಚೀನಾದ ಈ ನಡೆ ಅನಿರೀಕ್ಷಿತವೇನಲ್ಲ, ಯಾಕಂದ್ರೆ ಚೀನಾ ಇಂಥದ್ದೊಂದು ಅವಕಾಶಕ್ಕಾಗಿಯೇ ಕಾಯ್ತಾ ಕೂತಿತ್ತು. ಜಗತ್ತಿನ ಸೂಪರ್ ಪವರ್ ಆಗ್ಬೇಕು ಅಂದ್ರೆ ಕೇವಲ ಮಿಲಿಟರಿ, ಆರ್ಥಿಕ ಶಕ್ತಿ ಇದ್ರೆ ಸಾಲದು ಸ್ನೇಹಿತರೆ. ಪ್ರತಿಭೆಗಳನ್ನ ಆಕರ್ಷಿಸುವ, ತನ್ನತ್ತ ಸೆಳೆಯುವ ಸಾಫ್ಟ್ ಪವರ್ ಕೂಡ ಬಹಳ ಮುಖ್ಯ. ಚೀನಾ ಆರ್ಥಿಕವಾಗಿ ಬೆಳೆದಿದೆ, ಆದರೆ ಜಗತ್ತಿನ ಪ್ರತಿಭಾನ್ವಿತರು ಕೆಲಸ ಮಾಡಲು ಇಷ್ಟಪಡುವ ದೇಶವಾಗಿ ಇನ್ನೂ ಬೆಳೆದು ನಿಂತಿಲ್ಲ. ಈ ಕೊರತೆಯನ್ನ ನೀಗಿಸಲು ಝಿ ಜಿನ್ಪಿಂಗ್ ಈ ಕೆ ವೀಸಾ ಎಂಬ ಅಸ್ತ್ರವನ್ನ ಪ್ರಯೋಗಿಸಿದ್ದಾರೆ. ಏನಿದು ಕೆ ವೀಸಾ ಅಂತ ನೋಡೋದಾದ್ರೆ, ಈ ಕೆ ವೀಸಾ ಮೂಲಕ ಚೀನಾ ಜಗತ್ತಿನಾದ್ಯಂತ ಇರುವ ಯುವ ಪ್ರತಿಭಾನ್ವಿತ ವೃತ್ತಿಪರರನ್ನ ತನ್ನ ದೇಶಕ್ಕೆ ಆಹ್ವಾನಿಸ್ತಾಗಿದೆ. ಅದರಲ್ಲೂ ಮುಖ್ಯವಾಗಿ ಸ್ಟೆಮ್ ಕ್ಷೇತ್ರಗಳಿಗೆ, ಅಂದ್ರೆ ಸೈನ್ಸ್, ಟೆಕ್ನಾಲಜಿ, ಇಂಜಿನಿಯರಿಂಗ್ ಮತ್ತು ಮ್ಯಾಥಮೆಟಿಕ್ಸ್ ಈ ಕ್ಷೇತ್ರಗಳಲ್ಲಿ ಜಗತ್ತಿನ ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳಿಂದ ಪದವಿ ಪಡೆದ ಸಂಶೋಧನೆಯಲ್ಲಿ ತೊಡಗಿಕೊಂಡಿರುವ ಯುವಕ ಯುವತಿಯರಿಗೆ ಚೀನಾ ಈಗ ರೆಡ್ ಕಾರ್ಪೆಟ್ ಅನ್ನ ಸ್ವಾಗತ ನೀಡ್ತಾಗಿದೆ. ಅಕ್ಟೋಬರ್ ಒಂದರಿಂದಲೇ ಈ ವೀಸಾಗೆ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಕೂಡ ಶುರುವಾಗಲಿದೆ. ಝಿ ಜಿನ್ಪಿಂಗ್ ಅವರ ಮಾತುಗಳಲ್ಲೇ ಹೇಳೋದಾದ್ರೆ, ಚೀನಾವು ಜಾಗತಿಕ ವೈಜ್ಞಾನಿಕ ಪ್ರತಿಭೆಗಳನ್ನ ಅತ್ಯಂತ ಆಕ್ರಮಣಕಾರಿಯಾಗಿ ನೇಮಕ ಮಾಡಿಕೊಳ್ತಾಗಿದೆ. ಯಾಕಂದ್ರೆ ಚೀನಾದ ಜನಸಂಖ್ಯೆ ಕೂಡ ಇಳಿಮುಖವಾಗ್ತಾಗಿದೆ. ತನ್ನ ಬೆಳವಣಿಗೆಯನ್ನ ಕಾಯ್ದುಕೊಳ್ಳಲು ಮತ್ತು ತಂತ್ರಜ್ಞಾನದಲ್ಲಿ ಜಗತ್ತಿನ ನಾಯಕನಾಗಲು ಅವರಿಗೆ ಹೊರಗಿನ ಪ್ರತಿಭೆಗಳ ಅವಶ್ಯಕತೆ ಹಿಂದೆಂದಿಗಿಂತಲೂ ಹೆಚ್ಚಾಗಿದೆ. ಈಗ ಬರೋಣ ಅಸಲು ವಿಷಯಕ್ಕೆ. ಒಂದ್ ಕಡೆ ಅಮೆರಿಕದ ಬಾಗಿಲು ಮುಚ್ಚುತ್ತಾಗಿದೆ, ಇನ್ನೊಂದ್ ಕಡೆ ಚೀನಾದ ಬಾಗಿಲು ತೆರೆತಾಗಿದೆ. ಈ ನಡುವೆ ಜಗತ್ತಿನ ಅತಿದೊಡ್ಡ ಟ್ಯಾಲೆಂಟ್ ಪೂಲ್ ಆಗಿರುವ ಭಾರತದ ನಿಲುವೇನು, ನಾವು ಏನು ಮಾಡಬೇಕು ಸ್ನೇಹಿತರೆ? ಈ ವಿಷಯದ ಬಗ್ಗೆ ಭಾರತ ಸರ್ಕಾರದಿಂದ ಒಂದು ದಿಟ್ಟ ಉತ್ತರ ಬಂದಿದೆ. ಕೇಂದ್ರ ಸಚಿವ ಪಿಯೂಷ್ ಗೋಯಲ್ ಅವರು ಏನ್ ಹೇಳಿದಾರೆ ಗೊತ್ತಾ? ಇದರಿಂದ ನಾವು ಚಿಂತೆ ಮಾಡಬೇಕಾಗಿಲ್ಲ. ನಿಜ ಹೇಳಬೇಕು ಅಂದ್ರೆ ಇದರಲ್ಲಿ ಭಾರತಕ್ಕೆ ಗೆಲುವು ಇದೆ. ನಮ್ಮ ಪ್ರತಿಭೆಗಳು ಇನ್ನು ವಿದೇಶಕ್ಕೆ ಹೋಗುವುದು ತಪ್ಪುತ್ತೆ, ನಮ್ಮ ದೇಶದಲ್ಲಿಯೇ ಉಳಿದುಕೊಳ್ತಾರೆ. ಅಷ್ಟೇಗೆಲ್ಲ, ಅಮೆರಿಕ ಇಂದು ನಮ್ಮ ಪ್ರತಿಭೆಗಳಿಗೆ ಎಷ್ಟು ಹೆದರ್ತಾ ಇದೆ ಎಂಬುದನ್ನ ಇದು ತೋರಿಸಿಕೊಟ್ಟಿದೆ ಅಂತ ಹೇಳ್ತಾರೆ. ವಾಹ್, ಎಂತ ಅದ್ಭುತ ಮಾತಲ್ವಾ? ಇದನ್ನೇ ಬ್ರೈನ್ ಡ್ರೈನ್ ಇಂದ ಬ್ರೈನ್ ಗೇನ್ ಕಡೆಗಿನ ಪಯಣ ಅಂತ ಕರೆಯೋದು. ಇಷ್ಟು ದಿನ ನಮ್ಮಲ್ಲಿ ಓದಿ ಜ್ಞಾನ ಪಡೆದವರು ಅಮೆರಿಕಕ್ಕೆ ಹೋಗಿ ಆ ದೇಶವನ್ನ ಕಟ್ತಾಗಿದ್ರು. ಈಗ ಅವರು ನಮ್ಮ ದೇಶದಲ್ಲಿಯೇ ಉಳಿದು ಭಾರತವನ್ನ ಕಟ್ಟುವ ಅವಕಾಶ ನಿರ್ಮಾಣವಾಗಲಿದೆ. ಆದ್ರೆ ಬರೀ ಮಾತಿನಿಂದ ಎಲ್ಲವೂ ಸಾಧ್ಯವಿಲ್ಲ ಸ್ನೇಹಿತರೆ, ಅದಕ್ಕೆ ಬೇಕಾಗಿರೋದು ಒಂದು ಸರಿಯಾದ ಯೋಜನೆ. ಭಾರತ ಸರ್ಕಾರ ಈಗ ಒಂದು ಅದ್ಭುತ ಪರಿಹಾರದ ಮೇಲೆ ಗಮನವನ್ನ ಹರಿಸ್ತಾಗಿದೆ. ಅದುವೇ ಗ್ಲೋಬಲ್ ಕೆಪಾಬಿಲಿಟಿ ಸೆಂಟರ್ಸ್, ಇದನ್ನ ಜಿಸಿಸಿ ಅಂತ ಕರೀತಾರೆ. ಏನಿದು ಜಿಸಿಸಿ? ಹಿಂದೆಲ್ಲ ಅಮೆರಿಕದ ದೊಡ್ಡ ದೊಡ್ಡ ಕಂಪನಿಗಳು ತಮ್ಮ ಕಾಲ್ ಸೆಂಟರ್ಗಳನ್ನ ಭಾರತದಲ್ಲಿ ತೆರಿತಾಗಿದ್ವು. ಆದ್ರೆ ಈಗ ಕಾಲ ಬದಲಾಗಿದೆ. ಈಗ ಅದೇ ಕಂಪನಿಗಳು ತಮ್ಮ ರಿಸರ್ಚ್ ಮತ್ತು ಡೆವಲಪ್ಮೆಂಟ್ ಸೆಂಟರ್ಗಳನ್ನೇ ಭಾರತದಲ್ಲಿ ಸ್ಥಾಪಿಸ್ತಾಗಿವೆ. ಇವುಗಳನ್ನೇ ಜಿಸಿಸಿ ಅಂತ ಕರೆಯೋದು. ಉದಾಹರಣೆಗೆ ಬೋಯಿಂಗ್ ವಿಮಾನ ತಯಾರಿಕಾ ಕಂಪನಿಯ ಅತಿದೊಡ್ಡ ಆರ್ ಎನ್ ಡಿ ಸೆಂಟರ್ ಅಮೆರಿಕದ ಹೊರಗೆ ಇರೋದು, ಅದು ನಮ್ಮ ಬೆಂಗಳೂರಲ್ಲಿ. ಟ್ರಂಪ್ ನೀತಿ ಏನ್ ಹೇಳುತ್ತೇಳಿ? ಭಾರತೀಯರು ಇಲ್ಲಿಗೆ ಬರಬೇಡಿ ಅಂತ ಹೇಳುತ್ತೆ. ಆದ್ರೆ ಅಮೆರಿಕನ್ ಕಂಪನಿಗಳಿಗೆ ಭಾರತೀಯರಿಲ್ಲದೆ ಕೆಲಸ ನಡೆಯೋದಿಲ್ಲ. ಹಾಗಾಗಿ ಭಾರತ ಸರ್ಕಾರ ಈಗ ಆ ಕಂಪನಿಗಳಿಗೆ ಹೇಳ್ತಾಗಿದೆ, ನೀವು ಚಿಂತೆ ಮಾಡಬೇಡಿ, ನಿಮ್ಮ ದೇಶದ ವೀಸಾ ನಿಯಮಗಳು ಕಠಿಣವಾಗಿದೆಯಾ, ಪರವಾಗಿಲ್ಲ, ನಿಮ್ಮ ಕಂಪನಿಯನ್ನೇ ಭಾರತಕ್ಕೆ ತನ್ನಿ. ಬೆಂಗಳೂರು, ಹೈದರಾಬಾದ್, ಚೆನ್ನೈ, ಮುಂಬೈನಲ್ಲಿ ನಿಮ್ಮ ಜಿಸಿಸಿಗಳನ್ನ ತೆರೀರಿ, ನಾವು ನಿಮಗೆ ಎಲ್ಲಾ ರೀತಿಯ ಸೌಲಭ್ಯ ಸಬ್ಸಿಡಿಗಳನ್ನ ಕೊಡ್ತೇವೆ ಅಂತ ಹೇಳ್ತಾಗಿದೆ. ಇದರಿಂದ ಭಾರತಕ್ಕೆ ಡಬಲ್ ಲಾಭ ಆಗ್ತಾಗಿದೆ ಸ್ನೇಹಿತರೆ. ಮೊದಲನೇದು, ನಮ್ಮ ಪ್ರತಿಭೆಗಳು ನಮ್ಮ ದೇಶದಲ್ಲಿಯೇ ಉಳಿತಾರೆ. ಇನ್ನು ಎರಡನೇದು, ದೊಡ್ಡ ದೊಡ್ಡ ವಿದೇಶಿ ಕಂಪನಿಗಳು ಭಾರತದಲ್ಲಿ ಹೂಡಿಕೆ ಮಾಡ್ತವೆ. ನಮ್ಮ ದೇಶದ ಆರ್ಥಿಕತೆ ಬೆಳೆಯುತ್ತೆ, ಆತ್ಮನಿರ್ಭರ ಭಾರತದ ಕನಸು ಕೂಡ ನನಸಾಗುತ್ತೆ. ಇದು ಟ್ರಂಪ್ ಅವರ ಹೊಡೆತಕ್ಕೆ ಭಾರತ ನೀಡ್ತಾ ಇರುವ ದಿಟ್ಟ ಪ್ರತ್ಯುತ್ತರ ಸ್ನೇಹಿತರೆ. ಜಗತ್ತು ವೇಗವಾಗಿ ಬೆಳೀತಾಗಿದೆ. ಅಮೆರಿಕದ ಏಕಸ್ವಾಮ್ಯ ಮುಗಿದು ಬಹುಧ್ರುವ ಜಗತ್ತು ನಿರ್ಮಾಣವಾಗ್ತಾಗಿದೆ. ಈ ಸಮಯದಲ್ಲಿ ಭಾರತ ಕೇವಲ ಪ್ರೇಕ್ಷಕನಾಗಿ ಉಳಿಯುವಂತಿಲ್ಲ. ಟ್ರಂಪ್ ಅವರ ವೀಸಾ ನಿರ್ಬಂಧ, ಚೀನಾದ ಕೆ ವೀಸಾ ಆಹ್ವಾನ ಇವೆಲ್ಲವೂ ಭಾರತಕ್ಕೆ ಎಚ್ಚರಿಕೆಯ ಕರೆಗಂಟೆಗಳು. ಇತ್ತೀಚೆಗೆ ನೀವು ನೋಡಿರಬಹುದು, ಪಶ್ಚಿಮದ ದೇಶಗಳಲ್ಲಿ ಭಾರತೀಯರ ಮೇಲೆ ಜನಾಂಗೀಯ ದ್ವೇಷ ಅಂದ್ರೆ ರೇಷಿಯಲ್ ಹೇಟ್ರೆಡ್ ಹೆಚ್ಚಾಗ್ತಾಗಿದೆ. ಇಂತಹ ಸಮಯದಲ್ಲಿ ನಮ್ಮ ಪ್ರತಿಭೆಗಳನ್ನ ನಮ್ಮ ನೆಲದಲ್ಲಿಯೇ ಉಳಿಸಿಕೊಳ್ಳೋದು ಕೇವಲ ಆರ್ಥಿಕ ಅನಿವಾರ್ಯತೆ ಮಾತ್ರವಲ್ಲ, ನಮ್ಮ ಸ್ವಾಭಿಮಾನದ ಪ್ರಶ್ನೆಯೂ ಹೌದು. ಈ ಅವಕಾಶವನ್ನ ಭಾರತ ಸರಿಯಾಗಿ ಬಳಸ್ಕೊಳ್ಬೇಕು. ನಮ್ಮದೇ ಆದ ಇನ್ನಷ್ಟು ಸಂಶೋಧನಾ ಕೇಂದ್ರಗಳನ್ನ ಸ್ಥಾಪಿಸಿ ನಮ್ಮ ಯುವಕರಿಗೆ ಇಲ್ಲಿಯೇ ವಿಶ್ವದರ್ಜೆಯ ಅವಕಾಶಗಳನ್ನ ಸೃಷ್ಟಿಸಿಕೊಡ್ಬೇಕು. ಆಗ ಮಾತ್ರ ನಾವು ನಿಜವಾದ ವಿಶ್ವಗುರು ಆಗಲು ಸಾಧ್ಯವಾಗುತ್ತೆ. ಈಗ ನಿಮ್ಮ ಸರದಿ ಸ್ನೇಹಿತರೆ, ಈ ಇಡೀ ಬೆಳವಣಿಗೆಯ ಬಗ್ಗೆ ನಿಮ್ಗೇನನ್ಸುತ್ತೆ? ಭಾರತದ ಯುವ ಪ್ರತಿಭೆಗಳು ಅಮೆರಿಕದ ಬದಲು ಚೀನಾದ ಕೆ ವೀಸಾದ ಕಡೆಗೆ ಆಕರ್ಷಿತರಾಗ್ತಾರಾ? ಅಥವಾ ಇದು ಮೇಕ್ ಇನ್ ಇಂಡಿಯಾ ಮತ್ತು ಆತ್ಮನಿರ್ಭರ ಭಾರತಕ್ಕೆ ಸಿಕ್ಕಿರುವ ಒಂದು ಸುವರ್ಣಾವಕಾಶವಾ? ನಿಮ್ಮ ಅಮೂಲ್ಯವಾದ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.